Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿವಸಗಳೇ ಆಗೋಗಿತ್ತು ವ್ಲಾಗ್ನ ನಾನು ಸ್ಟಾಪ್ ಮಾಡಿ. ಸೊ ಇವತ್ತಿಂದ ನಾನು ಕಂಟಿನ್ಯೂಸ್ ವ್ಲಾಗ್ಸ್ನ ಮಾಡಬೇಕು, ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂಚೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರಿ, ಇವಾಗಲೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು actually August 15 Independence Day. So ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇಯ ವಿಶಸ್ ತಿಳಿಸ್ತಾ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಫಸ್ಟು ನನ್ನ ರುಟೀನ್ ಏನಿರುತ್ತೆ ಅಂತಂದರೆ ತೋರಿಸ್ತೀನಿ ತಾಳಿ. ನಮ್ಮ ಝೂಝುನ ವಾಕಿಂಗಿಗೆ ಕರ್ಕೊಂಬಂದಿದ್ದೀನಿ. ಅಂದರೆ ಅವಳು ವಾಶ್ರೂಮ್ಗೆ ಹೋಗ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಫಸ್ಟು ಇವಳು ಕೆಲಸ ಮುಗಿಸ್ಕೊಂಡ್ರೆ ಬೇರೆ ಎಲ್ಲ ಮನೆಯಲ್ಲಿ ಮಾಡ್ಕೋಬೋದು ಅಂತ. ಸೊ ಒಂದು 10-15 ನಿಮಿಷ ಇವಳಿಗೆ ಅಂತ ಬೆಳಗ್ಗೆ ಹೊತ್ತು ಇಟ್ಬಿಡ್ಬೇಕು. ಇಲ್ಲಿ ಸೂಜು ಬೇಡ ಬಮ್ಮ ಅಲ್ಲಿ. ಸೂಜು ಅಲ್ಲಿ ಮುಳ್ಳು ಚುಚ್ಕೊಳುತ್ತೆ, ಅದು ಚುಚ್ಚುತ್ತೆ, ಬೈಕ್ ಚುಚ್ಚುತ್ತೆ, ಬೇಡ ಬಾ ಬಾ ಹೋಗೋಣ ಬಾ. ಇಲ್ಲಿ ಇಲ್ಲಿ ಎಳಿಬಾರ್ದಮ್ಮ, ಕಾಲು ತೊಳ್ಕೊಬೇಕು ಬಾ. ಕಾಲು ಒರ್ಸ್ಕೊಳೆ ಬಾರೆ, ಕಾಲು ಒರ್ಸ್ಕೊಳೆ, ಒರ್ಸ್ಕೊಳೆ ಕಾಲನ್ನ ಒರ್ಸ್ಕೋ ಸೂಜು. ಇಲ್ಲಿ ಕೇಡಿ. ಸೊ ಇವಾಗ ಮೊಸರನ್ನ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಮೊಸರನ್ನ ಮಾಡೋದು ದಾಳಿಂಬ್ರೆನಿತ್ತು, ದಾಳಿಂಬ್ರೆನೂ ಹಾಕೋಣ ಅಂದ್ಬಿಟ್ಟು ಬಿಡ್ಸೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಅಲ್ಲಿ ಆ ಕಡೆ ನಮ್ಮ ಅತ್ತೆ ಒಬ್ಬಟ್ಟು ಮಾಡ್ತಾಯಿದ್ದಾರೆ, ತೋರಿಸ್ತೀನಿ. ಸೊ ಅಷ್ಟರಲ್ಲಿ ಇದನ್ನೆಲ್ಲ ಬಿಡಿಸ್ಕೊತೀನಿ. ಇವಾಗ ಇಲ್ಲಿ ಟಿಫನಿಗೆ ಒಬ್ಬಟ್ಟು ರೆಡಿ ಆಗ್ತಾಯಿದೆ. ಹೂರ್ಣ ಸ್ವಲ್ಪ ಇತ್ತಲ್ವ ಹಬ್ಬದ್ದು, ಅದಕ್ಕೋಸ್ಕರ ಇಲ್ಲಿ ಒಬ್ಬಟ್ಟು ಮಾಡ್ಕೋತಾ ಇದ್ದೀವಿ. ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀವಿ ಮೊಸರನ್ನ ಮಾಡ್ಕೊಳಕ್ಕೆ. ನೋಡ್ಸೂಸು ಒಬ್ಬಟ್ಟು ಬೇಕೇನೆ? ಹ್ಞೂ. ಬೇಕಾ?
ಏನು ಬೇಕೇ?
ಏ.
ಕೇಡಿ. ಸೂಜು. ಸೂಜು, ನಿಮ್ಮ ಮೊಸರು ಹಾಲು ತಗೊಂಡು ಅರ್ಧ ಲೀಟ್ರ್ ತರ್ಬೇಕು ತಾನೆ?
ನೋಡು, ಬಾಡಿಗೆ ಬಂದ್ರೆ, ಎಕ್ಸ್ಟ್ರಾ ಬಂದ್ರೆ.
ಅದನ್ನು ಹೇಳ್ ಕಳಿಸ್ಬೇಕಾಯ್ತಾ?
ಇವಾಗ ಮೊಸರನ್ನಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ದಾಳಂಬ್ರೆ ಹಣ್ಣು ಇತ್ತಲ್ಲ, ದಾಳಂಬ್ರೆ ಹಣ್ಣು ಮತ್ತು ಮೊಸರು, ರೈಸು ಸ್ವಲ್ಪ ಇದೆ. ರೈಸ್ ಎಲ್ಲ ಹಾಕ್ಬಿಟ್ಟು ಇವಾಗ ರೆಡಿ ಮಾಡ್ಕೊತೀನಿ. ಇವಾಗ ಫಸ್ಟು ಅನ್ನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಹಾಕೋಣದು.
ಎಲ್ಲಿದೆ?
ಈರುಳ್ಳಿ, ಕೊತ್ತಂಬರಿ, ಆಮೇಲೆ ಫುಲ್ಲು ಮೊಸರು ಎಲ್ಲ ಹಾಕ್ಬಿಡೋದು.
ಇಲ್ಲೇ ಇದೆ ಅಂತಲ್ಲಮ್ಮ ದೇವಸ್ಥಾನ.
ಎಲ್ಲಿ? ಏನು ದೇವಸ್ಥಾನ? ಲಕ್ಷ್ಮೀ ದೇವಸ್ಥಾನ.
ಪಟೇಲ್ ಯಾರು? ಪಟ್ಟಣಮ್ಮ, ಪಟ್ಟಣಮ್ಮ.
ಮುಲ್ಕಟ್ಟಮ್ಮ.
ಮುಲ್ಕಟ್ಟಮ್ಮ.
ಮುಲ್ಕಟ್ಟಮ್ಮನ.
ಮೊಸರು ಹಾಕ್ಬಿಟ್ಟು ಇದು ಸ್ವಲ್ಪ ಮೊಸರು ನೀರು ಹಾಕ್ಬಿಟ್ಟು ಇದು ಮಾಡಬೇಕು.
ಮುಲ್ಕಟ್ಟಮ್ಮನಿಗೆ ಕೊಡ್ತೀಯಾ? ನಮ್ಮ ಮನೆ ದೇವ್ರ ಅದು.
ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊತ ಇದ್ದೀನಿ. ಸಾಕು.
ಎಣ್ಣೆ ಒಂಚೂರು ಬಿಸಿ ಆಗಲಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಅದು ಸಿಡ್ದಾದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳೋದು. ಸ್ವಲ್ಪ ಸಿಡಿಬೇಕು. ಇವಾಗ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಇವಾಗ ಇದಕ್ಕೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು.
ಬಿಟ್ಬಿಟ್ರೆ ಯಾವ್ದೋ
ಇವಾಗ ಮಾಡಿರೋದು ಒಗ್ಗರಣೆ ಒಂಚೂರು ಹಾಕ್ಕೊಂಡು ಒಂಚೂರು ಉಪ್ಪು, ಮತ್ತು ಒಂದು ಸ್ವಲ್ಪ ದಾಳಂಬ್ರೆ ಹಣ್ಣು. ಇಷ್ಟು ಹಾಕ್ಬಿಡ್ಲಾ?
ಈ ಜಾಸ್ತಿ ಆಗ್ಬಿಡುತ್ತೆ,
ಸ್ವೀಟಾಗಿ ಹೋಗುತ್ತಲ್ಲ.
ಏನ
ಸಿಕ್ಕಾಪಟ್ಟೆ ಆಗೋಗುತ್ತೆ, ಬೇಡ.
ಇವಾಗ ಇನ್ನೊಂದು ರೌಂಡ್ ಮಿಕ್ಸ್ ಮಾಡ್ಕೊಳೋದು
ಕಲಸು ಗೊತ್ತಾಗುತ್ತೆ.
ಸಾಕಲ್ಲ. ಇವಾಗ ನಾನು ಇನ್ನೊಂಚೂರು ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ, ಸ್ವಲ್ಪ ತೆಳ್ಳಗೆ ಇರಲಿ ಅಂತ. ಒಂದು ಸ್ವಲ್ಪ ದಾಳಂಬ್ರೆ ಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾರೆ. ಮೊಸರನ್ನ ರೆಡಿ. ಸೂಜು, ಫಸ್ಟು ಒಬ್ಬಟ್ಟು. ಒಬ್ಬಟ್ಟು ಬೇಡವಾ ನಿಂಗೆ?
ನಂಗೆ ಬೇಡ.
ಫಸ್ಟ್ ಒಬ್ಬಟ್ಟು ತಿಂದ್ಬಿಟ್ಟು ಆಮೇಲೆ ಮೊಸರನ್ನ ತಿನ್ನೋದು. ಸೂಜು, ಏನು ನೋಡ್ತಾ ಇದ್ಯಾ? ಏನು ನೋಡ್ತಾ ಇದ್ಯಾ? ಯಾರವರಲ್ಲಿ? ಓಯ್ ಕೆಡಿ, ನಿಂಡಲ್ಲ ಅಮ್ಮ ಇದು. ಹ್ಞೂ, ಕೊಡಮ್ಮ, ನಂಗೆ ಕೊಡಮ್ಮ. ಹ್ಞೂ ಹ್ಞೂ ನಂಗೆ ಸುಸು ಕೇಡಿ. ಸೊ ನೆಕ್ಸ್ಟ್ ಇವಾಗ ಒಂದು ಸೀರೆಗಳೆಲ್ಲ ಇಟ್ಕೊಂಡಿದ್ದೀನಿ. ಏನಂದರೆ ಎಲ್ಲನೂ ಬ್ಲೌಸ್ ಹೊಲಿಸ್ಬೇಕು, ಎಲ್ಲ ಹಾಗೆ ತೊಗೊಂಡಿರೋದೆಲ್ಲ ಹಾಗೆ ಇಟ್ಟಿದ್ದೀನಿ. ಸೊ ಯಾವ್ಯಾವ ಸೀರೆ ಏನು ಎತ್ತ ಅಂತ ತೋರಿಸ್ತೀನಿ ನಿಮಗೆ. ಇದು ಆ್ಯಕ್ಚುಲಿ ಕಾಟನ್ ಸೀರೆ. ನಾನು ಒಂದು ವೀಡಿಯೋನಲ್ಲಿ ತೋರಿಸಿದ್ದೆ ನಿಮಗೆ ಈ ಸೀರೆನೆಲ್ಲ. ಇದಕ್ಕೆ ಇದರಲ್ಲಿರೋ ಬ್ಲೌಸ್ನೇ ಹೊಲ್ಸೋದಾ ಅಥವಾ ರೆಡಿಮೇಡ್ ಬ್ಲೌಸ್ ಏನಾದ್ರು ತೊಗೊಳೋಣ ಅಂತ ನೋಡ್ತಾ ಇದ್ದೀನಿ. ಇದು ಒಂದಿದೆ ಮತ್ತು ಇದೊಂದಿದೆ. ಸೊ ಇದಕ್ಕೆ ರೆಡಿಮೇಡ್ ಬ್ಲೌಸ್ ತೊಗೊಂಡು ನಿಮ್ಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಅದು ಬಿಟ್ಟರೆ ಇಲ್ಲಿ ನೋಡಿ, ನೆಕ್ಸ್ಟು ಇದು ಒಂದು ಗ್ರೀನ್ ಮತ್ತು ಬ್ಲೂ ಕಲರ್ ಒಂಥರ. ಸೊ ಇದಕ್ಕೂ ಬ್ಲೌಸ್ ಹೊಲಿಸ್ಬೇಕು. ಇದು ಒಂದಿದೆ. ಮತ್ತು ಇದು ಬಂದು ಆರೆಂಜ್ ಕಲರು. ಇಲ್ಲಿ ವೀಡಿಯೋನಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆ. ಅದು ಆರೆಂಜಾ ರೆಡ್? ಆರೆಂಜು ಒಂಥರ ಡಾರ್ಕ್ ಆರೆಂಜ್ ಅನಿಸುತ್ತೆ, ಸಿಲ್ವರ್ ಕಾಂಬಿನೇಷನಲ್ಲಿರೋದು. ಸೊ ಇದೊಂದು ಬ್ಲೌಸ್ ಹೊಲಿಸ್ಬೇಕು. ಆ್ಯಂಡ್ ಇಲ್ಲೊಂದಿದೆ ಗ್ರೀನ್ ವಿತ್ ಪಿಂಕು. ಸುಮಾರು ದಿವಸದಿಂದ ತೊಗೊಂಡು ಹಾಗೆ ಇಟ್ಟಿದ್ದೀನಿ, ಹೊಲ್ಸೇ ಇಲ್ಲ. ಸೊ ಇದು ಹೊಲಿಸ್ಬೇಕು. ಆ್ಯಂಡ್ ಇಲ್ಲೊಂದೆರಡು ಸೀರೆ ಇದೆ. ಇದು ಫುಲ್ ಒಂಥರ ಮೈಸೂರು ಸಿಲ್ಕ್ ಥರ ಬರುತ್ತೆ, ಆದರೆ ಮೈಸೂರು ಸಿಲ್ಕ್ ಸೀರೆ ಥರ ಅಲ್ಲ. ಪ್ಲೇನ್ ಫುಲ್ಲು ಪಿಂಕ್ ಕಲರು, ಒಂದೇ ಒಂದು ಸಿಂಗಲ್ ಬಾರ್ಡರ್ ಬರೋದು. ಸೊ ಇದೊಂದು ಸೀರೆ ಇದೆ. ಆ್ಯಂಡ್ ಇದೊಂದು, ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಿದ್ದು. ಸೊ ದೇವರಿಗೆ ಉಡ್ಸಿದ್ವಿ ನಾವು ಇದನ್ನು, ಸುಮ್ಮನೆ ಸಿಂಪಲ್ಲಾಗಿ ಮಾಡಿದ್ದಿದ್ದು. ಸೊ ಅದೊಂದು ಫೋಟೋ ಇದ್ದರೆ ನಾನು ಅಟ್ಯಾಚ್ ಮಾಡ್ತೀನಿ. ಸೊ ಇಷ್ಟು ಸೀರೆ ಟೋಟಲ್ 1 2 3 4 5, 5 ಸೀರೆಗೆ ಬ್ಲೌಸ್ ಹೊಲಿಸ್ಬೇಕು. ಇನ್ನೂ ಸೀರೆಗಳಿವೆ, ಬಟ್ ಜಸ್ಟ್ ಇವಾಗ ಇದಿಷ್ಟು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆಲ್ಲ ರೆಡಿಮೇಡ್ ಬ್ಲೌಸ್ ತೊಗೋಬೇಕು. ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಇಲ್ಲಂತೂ ನಾನು ಈ ಬ್ಲೌಸ್ ಹೊಲ್ಸ್ಕೊಳಕ್ಕೆ ಸುಮಾರು ಡಿಸೈನ್ಸು ಇಟ್ಕೊಂಡಿದ್ದೀನಿ, ಫೋನಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಯಾವ್ಯಾವ ರೀತಿ ಬ್ಲೌಸ್ ಹೊಲಿಸ್ಬೇಕು ಏನು ಎತ್ತ ಅಂತ. ಸೊ ಫೈನಲಾಗಿ ಯಾವ ರೀತಿ ಹೊಲಿಸ್ತೀನಿ ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ನಾನು ಅಂಗಡಿಗೆ ಹೋದಾಗ ಯಾವ ಡಿಸೈನು ಯಾವ ರೀತಿ ಹೊಲಿಸಿರ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಇನ್ನು ಅಂಗಡಿ ಇಲ್ಲಿ ಯಾವುದಿದೆ ಏನು ಅಂತ ಗೊತ್ತಿಲ್ಲ, ನಿಯರೆಸ್ಟ್ ಯಾವುದಿದೆ ಅಲ್ಲೇ ಹೋಗಿ ಹೊಲಿಸ್ಬೇಕಾಗತ್ತೆ. ಸುಮಾರು ಡಿಸೈನ್ಸ್ ಇಟ್ಕೊಂಡಿದ್ದೀನಿ, ನೋಡಬೇಕು ಯಾವುದು ಹೊಲಿಸೋದು ಏನು ಎತ್ತ ಅಂತ.
ಹಾಂ.
ಏನು ಇವಾಗ ಎಲ್ಲಿಗೆ ಹೋಗ್ತಾ ಇರೋದು?
ಈಗ ಡಿ ಗ್ರೂಪ್ ಅಂದ್ರಳ್ಳಿ.
ಏನು ತರಕ್ಕೆ?
ಮಗಳಿಗೆ ಊಟ ಖಾಲಿ ಆಗಿದೆ, ಪೆಡಿಗ್ರಿ ಥರ.
ಪೆಡಿಗ್ರಿ ತರಕ್ಕೆ. ಹಂಗೆ ತರಕಾರಿ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಪ್ಲಸ್ ಅಲ್ಲಿ ಸಿಕ್ಕಿಲ್ಲ ಅಂತ ಎಲ್ಲಿ ಇಲ್ಲೊಂದು ಸೂಪರ್ ಮಾರ್ಕೆಟಿಗೆ ಬಂದಿದ್ದೀವಿ.
ಓಪನ್ ಆಗ್ಬಿಟ್ಟೈತೆ.
ಬೇರೆದು ನೋಡು.
ಇಲ್ಲ, ಒಂದೇ ಇರೋದು ಪಪ್ಪಿದು.
ಅಲ್ಲೆಲ್ಲೋ ಈಚೆ ಇತ್ತಲ್ಲ, ಓಪನ್ ಆಗಿ.
ಒಂದೇ ಒಂದು ಐತಲ್ಲ, ಅಡಲ್ಟ್ ಬೇಡ.
ಅಲ್ಲಿ ಈಚೆ ಎಲ್ಲೊಂದೈತೆ.
ಪಪ್ಪಿದು ಎಷ್ಟು ಕೆಜಿ ಇದೆ ಬಿಲ್ಡಿಂಗ್ ಎಲ್ಲ?
ಎಷ್ಟು ಕೆಜಿ ಅದು ನೋಡು, ಎಕ್ಸ್ಪೈರಿ ಡೇಟ್ ನೋಡು.
5 ಕೆಜಿ ಇದಕ್ಕೆ ಎಕ್ಸ್ಪೈರಿ ಯಾಕಲ್ಲ ಹೆಂಗ್ ಗೊತ್ತಾ, ರೀಸೈಕಲಿಂಗ್.
ಡೇಟ್ ಇರುತ್ತೆ ನೋಡು. ಅದು ಅಡಲ್ಟ್, ಅವೆರಡು ಅಡಲ್ಟ್.
ಏಕೆ ತೋರಿಸ್ತಲ್ವಲ್ಲ?
ಇವಳು ನಮ್ಮ ಝೂಝು ಈ ಥರ ಸ್ಟಿಕ್ಕೆಲ್ಲ ತಿಂತಾಳೆ. ಬಟ್ ಪೆಡಿಗ್ರಿ ಎಕ್ಸ್ಪೈರಿ ಆಗಿಬಿಟ್ಟಿತ್ತು, ಅದನ್ನು ನೋಡಿ ತಗೋಬೇಕು. ಅದು ಇವಾಗ ಇನ್ನೊಂದು ಕಡೆ ಬಂದಿದ್ದೀವಿ, ತಗೋಬೇಕು ಇವಾಗ ನಮ್ಮ ಝೂಝುಗೆ. ನಮ್ಮ ಝೂಸಿಗೆ ಇವಾಗ ಊಟ ಎಲ್ಲ ತಗೊಂಡಾಯಿತು. ಇಲ್ಲೇ ಹೈ ಪಾಸ್ ಅಂತ ಇತ್ತು.
ಸರಿ ಸರಿ, ಇಲ್ಲಿ ಡಿಕ್ಕಿ.
ಇಷ್ಟಕ್ಕೆ ಇಷ್ಟು ಕಾಸ್ಟ್ಲಿ ಝೂಝು.
ಏ, ಇನ್ನ ಝೂಝು ಕಾಸ್ಟ್ಲಿ ಏನಿಲ್ಲ. ಝೂಝು ಯಾಕೆ ಕಾಸ್ಟ್ಲಿ ಅಂತೆ? ಇನ್ನ ತಗೊಳಕ್ ಬೇಜಾನ್ ಐಟಮ್ ಐತೆ ಅವಳಿಗೆ.
ಕಾಸ್ಟ್ಲಿ ಝೂಝು ಅವಳು, ಕಾಸ್ಟ್ಲಿ ಝೂಝು.
ಇವ್ರ ಹತ್ರ ಐಟಮ್ ಇಲ್ಲ.
ಇವಾಗ ಮತ್ತೆ ಇನ್ನೊಂದು ಶಾಪಿಗೆ ಬಂದಿದ್ದೀವಿ, ಅವಳಿಗೆ ಸ್ಟಿಕ್ ತಗೋಬೇಕು ಅಂತ. ಇಲ್ಲೊಂದು ಬೆಕ್ಕು ಬೇರೆ ಇತ್ತು. ಏನು?
ಮಳೆ ಶುರುವಾಯಿತು. ಈ ಮಳೆನಲ್ಲಿ ಮನೆಗೆ ಹೋದಂಗೆ. ಮಳೆಯಲ್ಲಿ ವಾಪಸ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ತರಕಾರಿ ನಮ್ಮ ಝೂಝುಗೆ ಪೆಡಿಗ್ರಿ ಎಲ್ಲ ತಗೊಂಡು ಕಮ್ಮಿ ಆಗೋ ಅಷ್ಟರಲ್ಲಿ ಮನೆ ರೀಚ್ ಆಗ್ಬೇಕು, ಮಳೆ ಕಮ್ಮಿ ಆಗೋಷ್ಟು. ಬೇಡ ಬೇಡ ಅಂದರು ಕೇಳಲಿಲ್ಲ, ತಗೊಂಡಿದ್ಯಾ ಹೂವನ.
ಇಲ್ಲಮ್ಮ.
ಕೊಡಬೇಡ ಅವಳಿಗೆ, ಕೊಡಬೇಡ. ಏನಕ್ಕೆ ಕೊಡ್ತೀಯ ಕೇಳಿ. ಇವಾಗ ಅಂಗಡಿಯಿಂದ ಬಂದೆಲ್ಲ ಆದಮೇಲೆ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ಒಗ್ಗರಣೆಗೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ತರಕಾರಿ ಸಾಂಬಾರು ಮಾಡೋಣ ಅಂತ ಇಲ್ಲಿ ಬದನೆಕಾಯಿ ಮತ್ತು ಇಲ್ಲಿ ತರಕಾರಿ, ಸಾಸಿವೆ, ಜೀರಿಗೆ, ಹುಣಸೆಹಣ್ಣು ರಸ ಮತ್ತು ಇಲ್ಲಿ ಬೇಳೆ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಹಾಕ್ಬಿಟ್ಟು ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕಬೇಕು. ಇವಾಗ ಇಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಆಮೇಲೆ ತರಕಾರಿ ಹಾಕೋತೀನಿ. ಇವಾಗ ಇದಕ್ಕೆ ತರಕಾರಿನೂ ಎಲ್ಲ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ಹುಳ್ಳಿಕಾಯಿ, ಆಲೂಗಡ್ಡೆ ಮತ್ತು ಬದನೆಕಾಯಿ, ಉದ್ದ ಬದನೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಳೋದು. ಇವಾಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಮತ್ತು ಸಾಂಬಾರು ಪೌಡರ್ 1-2 ಸ್ಪೂನು, ಇನ್ನೊಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಒಂಚೂರು ಹಾಕ್ಕೋಬೇಕು. ಉಪ್ಪು ಒಂಚೂರು ಹಾಕ್ಕೋತೀನಿ. ಇವಾಗ ಸ್ವಲ್ಪ ಉಪ್ಪು ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ಇವಾಗ ಇದಕ್ಕೆ ಬೇಳೆ ಎಲ್ಲ ಹಾಕಿದ್ದೀನಿ. ಬೇಳೆ ನೀರು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದೀಲಿ, ತರಕಾರಿ ಎಲ್ಲ ಬೇಯಲಿ. ಆಗ ಸಾಂಬಾರು ರೆಡಿ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು.
ಸೊ ಇವಾಗ ಸಾಂಬಾರೆಲ್ಲ ರೆಡಿಯಾಗಿದೆ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ ನಾನು ತರಕಾರಿ ಎಲ್ಲ ಬೇಯೋದಕ್ಕೆ. ಯಾಕಂದರೆ ಸ್ವಲ್ಪ ಹಾಗೆ ಹಾಕಿದ್ದೀನಲ್ಲ, ಸ್ವಲ್ಪ ಬೇಯೋಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಚೆನ್ನಾಗಿ ಕುದ್ದಿ ಸಾಂಬಾರು ಕೂಡ ರೆಡಿಯಾಗಿದೆ. ಒಂದು ಕಡೆ ನಾನು ಇವಾಗ ನೆಂಚ್ಕೊಳಕ್ಕೆ ಹಪ್ಪಳ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಹಪ್ಪಳನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಪ್ಪಳದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆ್ಯಕ್ಚುಲಿ ಈ ಹಪ್ಪಳ ನನಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ. ಆ್ಯಂಡ್ ಇವತ್ತಾಗಿತ್ತು ನನ್ನ ಒಂದು ಡೈಲಿ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಒಪಿನಿಯನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.